The Conjuring ಪರಿಚಯ. ಕಥೆ ಒಂದು ಸಾವಿರದ ಒಂಬೈನೂರ ಎಪ್ಪತ್ತೊಂದು ರಲ್ಲಿ ನಡೆಯುತ್ತದೆ. ಪೆರ್ರನ್ ಕುಟುಂಬ – ರೋಜರ್, ಕಾರೋಲ್ ಮತ್ತು ಅವರ ಐದು ಮಗಳುಗಳು – ನವೀಕರಿಸಲು ಒಂದು ಹಳೆಯ ಫಾರ್ಮ್‌ಹೌಸ್‌ಗೆ ಸ್ಥಳಾಂತರಗೊಳ್ಳುತ್ತಾರೆ. ಮನೆ ಬದಲು ಭಯಾನಕ ಘಟನೆಗಳಿಗೆ ವೇದಿಕೆಯಾಗುತ್ತದೆ. ಪೆರ್ರನ್ ಕುಟುಂಬ ಹೊಸ ಮನೆಗೆ ಬರುವ ಸನ್ನಿವೇಶದಿಂದ ಕಥೆ ಶುರುವಾಗುತ್ತದೆ. ಮನೆಯು ಹಳೆಯದಾದರೂ ಶಾಂತವಾಗಿದ್ದು, ಕುಟುಂಬದವರು ಹೊಸ ಜೀವನಕ್ಕೆ ಚಾಲನೆ ನೀಡಲು ಉತ್ಸಾಹದಿಂದ ಇರುತ್ತಾರೆ. ಆದರೆ ಮನೆ ನಾಯಿಯು ಒಳಗೆ ಬರುವುದನ್ನು ನಿರಾಕರಿಸುತ್ತದೆ, ಇದು ಮೊದಲ ಅಶುಭ ಸೂಚನೆಗಳು. ಮಗಳು ಸಿಂಡಿಯಾಳಿಗೆ ರಾತ್ರಿ ಏನೆಂದು ಗೊತ್ತಾಗದೆ ಯಾರೋ ಆಟವಾಡಿಸುತ್ತಿದ್ದಾರೆ ಎಂಬ ಅನುಭವವಾಗುತ್ತದೆ. ಬಾಗಿಲುಗಳು ತಮ್ಮಿಂದ ತಾನೇ ಮುಚ್ಚುತ್ತವೆ, ಮನೆದಲ್ಲಿ ತಾಪಮಾನ ಏಕಾಏಕಿ ಇಳಿಯುತ್ತದೆ. ಕಾರೋಲ್ ಕೈ ಮೇಲೆ ವಿಚಿತ್ರ ಗಾಯ ಕಂಡುಬರುತ್ತದೆ. ಮಕ್ಕಳು ಮನೆಯಲ್ಲಿಯೇ ಕ್ಲ್ಯಾಪ್ ಕ್ಲ್ಯಾಪ್ ಆಟವಾಡುತ್ತಾರೆ. ಈ ವೇಳೆ ಯಾರೂ ಇಲ್ಲದಿದ್ರೂ ನಿಶಬ್ದವಾಗಿ ತಾಳಿಯ ಶಬ್ದ ಕೇಳಿಸುತ್ತಿದೆ. ಒಂದು ದಿನ ಕಾರೋಲ್ ಕಳ್ಳಹಾಳಿಯಲ್ಲಿ ಯಾರೋ ಇದ್ದಾರೆ ಎಂಬ ಭಾವನೆಯೊಂದಿಗೆ ಒಳಗೆ ಹೋಗುತ್ತಾಳೆ, ಅಲ್ಲಿ ಅವಳಿಗೆ ಭಯಾನಕ ಅನುಭವ ಆಗುತ್ತದೆ. ಎಡ್ವರ್ಡ್ ಮತ್ತು ಲೊರೈನ್ ವಾರನ್, ಜನಪ್ರಿಯ ಭೂತ ಶೋಧಕರು, ಇತರ ಘಟನೆಗಳ ತನಿಖೆ ಮಾಡುತ್ತಿದ್ದಂತೆ, ಪೆರ್ರನ್ ಕುಟುಂಬ ಅವರ ನೆರವಿಗೆ ಕೇಳುತ್ತಾರೆ. ಲೊರೈನ್ ಜ್ಞಾನದರ್ಶಿಯ ಕ್ವಾಲಿಟೀಸ್ ಹೊಂದಿದ್ದಾಳೆ, ಆಕೆ ಮನೆಯೊಳಗೆ ಬರುವಾಗಲೇ ಅಸಹಜ ಶಕ್ತಿಯ ಪ್ರಭಾವವನ್ನು ಅನುಭವಿಸುತ್ತಾಳೆ. ವಾರನ್ ದಂಪತಿಗಳು ಮನೆಯಲ್ಲಿ ತನಿಖೆ ಆರಂಭಿಸುತ್ತಾರೆ. ಅವರು ಮನೆಯ ಇತಿಹಾಸವನ್ನು ಹುಡುಕುತ್ತಾ ಹೋಗುತ್ತಾರೆ. ತಿಳಿದುಬರುತ್ತದೆ, ಈ ಮನೆ ಮೊದಲಿಗೊಂದು ಮಹಿಳೆಯ, ಬಥಶಿಬಾ, ಗೆ ಸೇರಿದದು, ಆಕೆ ಮಾಂತ್ರಿಕೆಯಾಗಿದ್ದು ತನ್ನ ಮಗುವನ್ನು ಕೊಂದು ತಾನೂ ಆತ್ಮಹತ್ಯೆ ಮಾಡಿಕೊಂಡಿದ್ದಾಳೆ. ಮನೆಯಲ್ಲಿನ ಅಶುಭ ಶಕ್ತಿ ದಿನದಿಂದ ದಿನಕ್ಕೆ ಬಲಿಷ್ಠವಾಗುತ್ತದೆ. ಒಂದು ರಾತ್ರಿ ಕಾರೋಲ್ ಒಬ್ಬರೇ ಇದ್ದಾಗ ಆಕೆಗೆ ಶರೀರದ ಮೇಲೆ ವ್ಯಾಪಕ ಉರಿಯುತ್ತದೆ. ಕೆಲವೇ ಸಮಯದೊಳಗೆ ಕಾರೋಲ್ ಆ ಶಕ್ತಿಯಿಂದ ಹಿಡಿಪಟು ಆಗುತ್ತಾಳೆ. ಕಾರೋಲ್ನಲ್ಲಿದ್ದ ಆತ್ಮ ಇತರ ಮಕ್ಕಳಿಗೆ ಹಾನಿ ಮಾಡುವಂತಾಗುತ್ತದೆ. ಮನೆಯೊಳಗಿನ ವಸ್ತುಗಳು ಹಾರುತ್ತವೆ, ಕಿಟಕಿಗಳು ಒಡೆದು ಬೀಳುತ್ತವೆ. ಕಾರೋಲ್ ತನ್ನದೇ ಆದ ಚಟುವಟಿಕೆಗಳನ್ನು ತ್ಯಜಿಸಿ ಸಂಪೂರ್ಣವಾಗಿ ಬದಲಾದಂತಾಗುತ್ತಾಳೆ. ವಾರನ್ ದಂಪತಿಗಳು ಕ್ಯಾಥೋಲಿಕ್ ಚರ್ಚ್ನಿಂದ ಅಧಿಕಾರ ಪಡೆದ ಹಿನ್ನೆಲೆ, ಕಾರೋಲ್ಗಾಗಿ ಓಲೆ ಹಿಡಿತ ಎಕ್ಸರ್ಸಿಸಮ್ ಮಾಡಲು ಸಿದ್ಧತೆ ನಡೆಸುತ್ತಾರೆ. ಆದರೆ ಚರ್ಚ್ ಅಧಿಕೃತ ಅನುಮತಿ ಪಡೆಯುವುದರಲ್ಲಿ ಸಮಯ ಬೇಕಾಗುತ್ತದೆ. ಆತ್ಮದ ಪ್ರಭಾವ ಹೆಚ್ಚಾಗಿರುವುದರಿಂದ, ವಾರನ್ ದಂಪತಿಗಳು ತಕ್ಷಣ ಓಲೆ ಹಿಡಿತ ಪ್ರಕ್ರಿಯೆಗೆ ಮುಂದಾಗುತ್ತಾರೆ. ಕಾರೋಲ್ ಆ ಸಮಯದಲ್ಲಿ ತನ್ನ ಪುತ್ರಿಯೊಬ್ಬಳನ್ನು ಕೊಲ್ಲಲು ಹೊರಟಿರುತ್ತಾಳೆ. ವಾರನ್ ಆಕೆಯನ್ನು ತಡೆದು, ಒಂದು ಕೊಠಡಿಯಲ್ಲಿ ಬಂಧಿಸಿ, ಓಲೆ ಹಿಡಿತ ಆರಂಭಿಸುತ್ತಾನೆ. ಈ ದೃಶ್ಯ ಅತ್ಯಂತ ಗಂಭೀರ ಮತ್ತು ರಕ್ತಕೊರೆಯುವ ರೀತಿಯಲ್ಲಿ ಮೂಡುತ್ತದೆ. ಕಾರೋಲ್ ಜೋರಾಗಿ ಚೀಲುತ್ತಾಳೆ, ಆಕೆಯ ಶರೀರ ಹಾರುತ್ತದೆ, ಶಬ್ದಗಳು ಭೀಕರವಾಗುತ್ತವೆ. ಲೊರೈನ್ ಆಕೆಗೆ ತನ್ನ ಮಗುವಿನ ನೆನಪು ತಂದು ಕೊಡಲು ಯತ್ನಿಸುತ್ತಾಳೆ, ಇದು ಆತ್ಮದ ಹಿಡಿತವನ್ನು ಬಲವಂತವಾಗಿ ತಗ್ಗಿಸುತ್ತದೆ. ಕಾರೋಲ್ ಕೊನೆಗೆ ಆತ್ಮದಿಂದ ಮುಕ್ತಳಾಗುತ್ತಾಳೆ. ಮನೆಯಲ್ಲಿದ್ದ ಆತ್ಮ ಬದಲಾಗದೆ ಇದ್ದರೂ, ಅದರ.